ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್, ತಮ್ಮ ಹೆಸರು ಕುಮಾರ್, ಹುಲ್ಲಳ್ಳಿ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ.
ಕುಮಾರ್ ಅವರು ಎಲ್ಲಿಂದ ಬರ್ತಾ ಇರೋದು? ಹುಲ್ಲಳ್ಳಿ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ.
ಮಳವಳ್ಳಿ.
ಸರ್, ಈ ಒಂದು ಗೊಂತಿನಲ್ಲಿ ಎಷ್ಟು ಒಂದು ಏರ್ಗಳನ್ನ ಹಾಕಿದ್ದಾರೆ ಸರ್ ನೀವು?
ಈಗ ಒಂದಲ್ಲಿ ಎಂಟೇರು ಒಂದು ಒಂಟಿ ಐತೆ, ಇನ್ನೊಂದು ಏರು ಬರ್ತೈತೆ ಬರ್ತೈತೆ.
ಎಂಟು ಏರು, ಇನ್ನೊಂದು ಏರು ಬರ್ತಾ ಇದೆ. ಈಗ ಇದೆಲ್ಲ ನಿಮ್ಮದೇನಾ ಇಲ್ಲ ನಿಮ್ಮ ಸ್ನೇಹಿತರದ್ದೆಲ್ಲರದ್ದು?
ಎಲ್ಲ ನಮ್ಮ ಸ್ನೇಹಿತರದು.
ಹಾಂ, ಓಕೆ ಓಕೆ, ಇವರೇನಾ?
ನಮ್ಮ ಪಕ್ಕದೂರು ನಮ್ಮ ದೊಡ್ಡಪ್ಪರು ಇದ್ದಾರೆ, ದೊಡ್ಡಚನಿಪುರ ಅಂತ. ಹಾಂ, ನಮ್ಮ ದೊಡ್ಡಪ್ಪ ದೊಡ್ಡಚನಿಪುರ ಅಂತ.
ಓಕೆ, ಈಗ ಎಲ್ಲನೂ ಸ್ವಲ್ಪ ನಮ್ಗೆ ಇಂಟ್ರೊಡ್ಯೂಸ್ ಮಾಡ್ತಾ ಹೋಗ್ತೀರಾ?
ಹಾಂ, ಅಲ್ಲಿಂದ
ಬನ್ನಿ, ಇಲ್ಲಿಂದನೇ ಮಾಡ್ತಾ ಹೋಗಿ. ಇದಕ್ಕೆ ಏನಲ್ಲ?
ಇವು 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 ಅಲ್ಲಾಗ್ನಿಲ್ಲ, ಇವು ಇನ್ನೂ ಅಲ್ಲಾಗೋದು ಇನ್ನೂ ಸ್ವಲ್ಪ ಲೇಟ್ ಇದೆ.
ಹಾಂ ಹಾಂ,
ಇವು ಬೆಲೆ ಒಂದು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದೀವಿ.
ಒಂದು ಲಕ್ಷದ ಎಪ್ಪತ್ತು ಸಾವಿರ ಹೇಳ್ತಾ ಇದ್ದೀರಾ?
ಎಪ್ಪತ್ತು ಸಾವಿರ ಹೇಳ್ತಾ ಇದ್ದೀವಿ.
ಉಳುಮೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿದೆ,
ಉಳುಮೆಗೆ, ಗಾಡಿಗೆ ಪ್ರತಿಯೊಂದು ಕೆಲಸ ಮಾಡೋದು, ತೋಟ ಎಲ್ಲ ಕೆಲಸ ಉಳುಮೆ ಮಾಡ್ತಾ ಇದ್ದೀವಿ ಮಾಡ್ತಾ ಇದ್ದೀವಿ ಮಾಡ್ತಾ ಇದ್ದೀವಿ.
ಕೆಲಸ ಮಾಡಿಸಿದ್ದೀರಾ ಆಲ್ರೆಡಿ? ಮಾಡ್ತಾಯಿದ್ದೀರಾ. ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ ಇದು?
ನಾವು ಫೈನಲು ಒಂದೂವರೆಯಿಂದನೇ ಬಿಡಲ್ಲ ಬಿಡಲ್ಲ.
ಒಂದೂವರೆ ಇಲ್ದೇ ಬಿಡಲ್ಲ. ಓಕೆ, ಬನ್ನಿ.
ಬನ್ನಿ.
ಈಗ ಇದು ಒಂಟಿನ ಇದು?
ಈ ಕರು ವ್ಯಾಪಾರ ಆಗೈತೆ, ಅಲ್ಲಿ ಒಂಟಿ ವ್ಯಾಪಾರ ಆಗೋಗೈತೆ.
ಹಾಂ ಹಾಂ, ಒಂಟಿನ ಇದು? ಹಾಂ, ಎಷ್ಟು ಕೊಟ್ರಿ?
ಇದನ್ನು ಮೂವತ್ತೈದು ಸಾವಿರ ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಹ್ಞೂ.
ಮೂವತ್ತೈದು ಸಾವಿರ ಕೊಟ್ರಾ? ಇದು
ಇವು ಒಂದು ಲಕ್ಷದ ಇಪ್ಪ ನಲ್ವತ್ತು ಸಾವಿರ ರೂಪಾಯಿ ಇದ್ರ ಬೆಲೆ, ನಲ್ವತ್ತು ಸಾವಿರ.
ಒಂದು ಲಕ್ಷದ ನಲ್ವತ್ತು ಸಾವಿರ. ಏನೆಲ್ಲಾಗಿದೆ ಇದಕ್ಕೆ?
ಇವಕ್ಕೆ ಎರಡು ಎರಡಲ್ಲಪ್ಪ, ನಾಲ್ಕು ನಾಲ್ಕಲ್ಲು.
ನಾಲ್ಕು ನಾಲ್ಕಲ್ಲ.
ಹಾಂ, ಗಾಡಿ ಕೆಲಸ, ಉಳುಮೆ ಕೆಲಸ ಎಲ್ಲ ಮಾಡ್ತೀವಿ
ಗಾಡಿ ಕೆಲಸ ಎಲ್ಲ ಚ ಇದು ಫೈನಲ್ ಅಂದರೆ ಎಷ್ಟು ಬಿಡ್ತೀರಾ ಸರ್?
ನಾವು. ಫೈನಲ್ ಒಂದು ಮೂವತ್ತಿಂದ ಬಿಡಲ್ಲ.
ಒಂದು ಮೂವತ್ತಕ್ಕೆ ಬಿಡ್ತೀರಾ? ಓಕೆ, ಬನ್ನಿ ಆ ಕಡೆ ತೋರಿಸಿ. ಈಗ ಇದಕ್ಕೆ ಏನಲ್ಲಾಗಿದೆ ಸರ್ ಇದು?
ಇದು ಕಡೆ ಬಿದ್ದಿದ್ದಾವೆ, ಕಡೆ ಬಿದ್ದಿದೆ.
ಕಡೆ ಬಿದ್ದಿದೆಯಾ? ಏನು ರೇಟ್ ಹೇಳ್ತಾ ಇದ್ದೀರಾ?
ಇವಕ್ಕೆ ಒಂದು ನಲ್ವತ್ತು ಹೇಳ್ತಾ ಇದ್ದೀವಿ.
ಒಂದು ನಲ್ವತ್ತು ಹೇಳ್ತಾ ಇದ್ದೀರಾ? ಇದು ಗಾಡಿ ಕೆಲಸ ಎಲ್ಲ ಮಾಡ್ತಾ ಇದ್ದೀರಾ?
ಇದು ಗಾಡಿ ಕೆಲಸ, ಉಳುಮೆ ಕೆಲಸ ಎಲ್ಲ ಮಾಡ್ತಾರೆ, ಯಾವ ಕೆಲಸ ಮಾಡ್ತಾರೆ ಮಾಡಿ.
ಎಲ್ಲ ಚೆನ್ನಾಗಿ ಮಾ ಕೆಲಸದ ಎತ್ತುಗಳು ಎಲ್ಲ ಎಲ್ಲ ನಿಮ್ಮ ಹತ್ರ ಗೇಮ್ ಎತ್ತುಗಳ ಜಾಸ್ತಿ, ಶೋಕಿ ಎತ್ತುಗಳಿಲ್ಲ.
ಹಾಂ, ಎಲ್ಲ ಎಲ್ಲ ಕೆಲಸ ಇದಾವೆ ಸರ್. ಸೋಕಿ ಇಲ್ಲ, ಸೋಕಿನೂ ಉಂಟು, ಕೆಲಸನೂ ಉಂಟು, ಎರಡು ಮಾಡ್ತೀವಿ ನಾವು,
ಸೊ ಅಂದರೆ ಈಗ ಎರಡು ಹೀಗೆ ಎರಡು ಮಾಡುತ್ತಾ?
ಎರಡು ಮಾಡ್ತೀವಿ.
ಓಕೆ, ಇದಕ್ಕೆ ಏನಲ್ಲಾಗಿದೆ ಸರ್ ಇದಕ್ಕೆ?
ಇದಕ್ಕೆ ನಾಲ್ಕು ನಾಲ್ಕಲ್ಲು.
ನಾಲ್ಕು ನಾಲ್ಕಲ್ಲ.
ಹಾಂ ಹಾಂ, ಇದು ಒಂದು ಲಕ್ಷದ ನಲ್ವತ್ತೈದು ಸಾವಿರ ಹೇಳ್ತಾ ಇದ್ದೀವಿ.
ಇದಕ್ಕೆ ಏನು ರೇಟ್ ಹೇಳ್ತಾ ಇದ್ದಾರೆ? ಒಂದು ಲಕ್ಷದ ನಲ್ವತ್ತೈದು ಸಾವಿರನಾ ಫೈನಲ್ಲು?
ಹಾಂ, ಫೈನಲು ನಮ್ಗೆ ಒಂದು ಮೂವತ್ತೈದು ಬಂದು ಬಿಡ್ತೀವಿ.
ಸುಳಿಸೋದೆಲ್ಲ ಕರೆಕ್ಟಾಗಿದೆಯಾ?
ಕರೆಕ್ಟಾಗಿದೆ ಸರ್.
ಬನ್ನಿ ಹಂಗೇನೆ. ಒಂದು ಮೂವತ್ತೈದಲ್ಲ?
ಹಾಂ,
ಇದೆಲ್ಲ ಗೇಮ್ ಎಲ್ಲ ಮಾಡಿಸ್ತಾ ಇದ್ದೀರಾ?
ಎಲ್ಲ ಎಲ್ಲ ಮಾಡ್ತೀವಿ ಸರ್. ಏಯ್,
ಇದಕ್ಕೇನೆಲ್ಲ ಆಗಿದೆ ಸರ್?
ಇದು ಕಡೆ ಬಿದ್ದಿದೆ ಸರ್ ಇವು.
ಕಡೆ ಬಿದ್ದಿದೆ, ಸ್ವಲ್ಪ ರಾಂಗ್ ಅನಿಸುತ್ತೆ.
ಹಾಂ, ಸ್ವಲ್ಪ ಸ್ವಲ್ಪ ಮಾಮೂಲಿ ಹೊಸಬ್ರಿಗೆ ಇದು ಮಾಡ್ತಾರೆ.
ಹಾಂ, ಹೊಸಬ್ರಿಗೆ ಹಂಗೆ ಮಾಡುತ್ತಾ?
ಏಯ್, ಹಾಂ ಹಾಂ, ಇದು ಕಡೆ ಸರ್.
ಇರಲಿ ಇರಲಿ, ಪರವಾಗಿಲ್ಲ. ಇದು ಕಡೆನಾ? ಏನು ರೇಟ್ ಹೇಳ್ತಾ ಇದ್ದೀರಾ ಸರ್ ಇದು?
ಇದು ಒಂದು ಮೂವತ್ತೈದು ಹೇಳ್ತಾ ಇದೀವಿ ಸರ್. ಇದು ಹಾಂ, ಫೈನಲ್ ಒಂದು ಮೂವತ್ತು ಬಂದು ಬಿಡ್ತೀವಿ ಸರ್.
ಒಂದು ಮೂವತ್ತೈದಾ? ಫೈನಲ್ ಅಂದರೆ ಒಂದು ಮೂವತ್ತು ಬಂದರೆ ಬಿಡ್ತೀರಾ?
ಇದು ಹಾಂ, ಉಳುಮೆ ಎತ್ತುಗಳು.
ಇದು ಉಳುಮೆ ಎತ್ತುಗಳೆಲ್ಲ. ಈಗ ಇಲ್ಲಿ ಫ್ರಂಟಲ್ಲಿ ಇದೆಯಲ್ಲ
ಹಾಂ, ಫ್ರಂಟ್ ಎತ್ತುಗಳು ಸರ್, ಹೋರಿಗಳು ಇವು.
ಹೋರಿಗಳು, ಏನು ರೇಟ್ ಹೇಳ್ತಾ ಇದ್ದೀರಾ ಇದು?
ಹಾಂ, ಇವು ಒಂದು ಲಕ್ಷದ ಐವತ್ತು ಸಾವಿರ ಹೇಳ್ತಾ ಇದೀವಿ ಸರ್.
ಒಂದು ಲಕ್ಷದ ಐವತ್ತು ಸಾವಿರನಾ?
ಹಾಂ ಹಾಂ, ಇವು ಎರಡು ನಾಲ್ಕು ನಾಲ್ಕಲ್ಲು.
ಏನೆಲ್ಲಾಗಿದೆ ಸರ್ ಇದಕ್ಕೆ? ನಾಲ್ಕು ನಾಲ್ಕಲ್ಲ.
ಹಾಂ ಹಾಂ
ಈಗ ಈ ಕಡೆ ಇದೆಯಲ್ಲ ಇದು
ಹಾಂ, ಇದು ಒಂದು ಲಕ್ಷದ ಅರವತ್ತು ಸಾವಿರ ಹೇಳ್ತಾ ಇದ್ದೀವಿ.
ಏನೆಲ್ಲಾಗಿದೆ ಸರ್ ಇದು?
ಇವು ಕಡಿಮೆ ಇದ್ದಾವೆ ಆ ಕಡೆ.
ಇದು ಕಡೆನಾ? ಫೈನಲ್ ಅಂದರೆ ಎಷ್ಟು ಸರ್ ಇದು?
ನಾವು ಫೈನಲ್ ಒಂದು ನಲ್ವತ್ತು ಬಿಡ್ತೀವಿ.
ಒಂದು ನಲ್ವತ್ತು ಬಂದರೆ ಬಿಡ್ತೀರಾ?
ಹ್ಞೂ ಹ್ಞೂ
ಈಗ ನೋಡ್ತಾ ಇದ್ದೆ,
ಹಾಂ,
ಎಲ್ಲ ಚೆನ್ನಾಗೆಲ್ಲ ಚಪ್ರ ಎಲ್ಲ ಹಾಕಿ ಚೆನ್ನಾಗಿ ಇದು ಮಾಡಿದ್ದೀರಾ.
ಹೌದು ಸರ್, ಹೌದು ಸರ್.
ಎಷ್ಟು ವರ್ಷದಿಂದ ಈ ಒಂದು ಜಾತ್ರೆಗೆ ಬರ್ತಾ ಇದ್ದೀರಾ?
ನಾವು ಸುಮಾರು ವರ್ಷಗಳು ನಮ್ಮ ತನ್ ನಮ್ಮ ತಾತ ನಮ್ಮ ತಂದೆ ಎಲ್ಲ ಮಾಡ್ತಿದ್ರು.
ಹಾಂ,
ಈಗ ನಮ್ಮ ಇದರಿಂದ ನಾವು ಒಂದು ಒಂದು ಆರು ವರ್ಷದಿಂದ ಮಾಡ್ತಾಯಿದ್ದೀವಿ ಸರ್, ಮಾಡ್ತಾಯಿದ್ದೀವಿ.
ಆರು ವರ್ಷದಿಂದ ಮಾಡ್ತಾಯಿದ್ದೀರಾ. ಏನು ಅನಿಸುತ್ತೆ ನಿಮಗೆ ಮುಡುಕುತೊರೆ ಜಾತ್ರೆ?
ಮುಡ್ತಾರೆ ಸರ್, ಚೆನ್ನಾಗೈತೆ ಸರ್, ಚೆನ್ನಾಗೈತೆ ಸರ್, ಎಲ್ಲ ವ್ಯವಸ್ಥೆ ಚೆನ್ನಾಗೈತೆ.
ಚೆನ್ನಾಗಿದೆಯಾ? ಎಲ್ಲ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡಿದ್ದಾರಾ?
ಸ್ವಲ್ಪ ನೀರಿನ ವ್ಯವಸ್ಥೆ ಕಮ್ಮಿ ಐತೆ ಸರ್ ಇಲ್ಲಿ.
ನೀರಿನ ವ್ಯವಸ್ಥೆ ಅಂತಂದರೆ ಈಗ ನಿಮಗೆ ನಾನು ಆ ಕಡೆ ನೋಡ್ಕೊಂಡು ಬಂದೆ, ನೀರೆಲ್ಲ ಹರಿತಾ ಇದೆ.
ಹಾಂ, ಮಧ್ಯ ಮಧ್ಯೆ ಒಂದೊಂದು ಸತಿ ಇದಾಯ್ತು ಸರ್.
ಹಾಂ ಹಾಂ, ಕರೆಂಟ್ ಬಿಟ್ಟರೆ ಇನ್ನು ಮಿಕ್ಕಿದ ವ್ಯವಸ್ಥೆ ಎಲ್ಲ ಚೆನ್ನಾಗಿ.
ಆಮೇಲೆ ನೈಟು ಕರೆಂಟ್ ತೆಗಿತಾ ಇದ್ದಾರೆ, ಸ್ವಲ್ಪ ಕರೆಂಟ್ ಪ್ರಾಬ್ಲಮ್ ಐತೆ ಇಲ್ಲಿ. ಮಿಕ್ಕಿದ ವ್ಯವಸ್ಥೆ ಚೆನ್ನಾಗೈತೆ ಸರ್.
ಓಕೆ, ನೀವು ಏನೇನು ಮೇವು ಹಾಕ್ತಾಯಿದ್ದೀರಾ ಈ ಒಂದು?
ಸರ್, ನಾವು ಮೇವಕ್ಕೆ ಉಳ್ಳಿ ಹಾಕ್ತೀವಿ, ಮಾಮೂಲಿ ಹುಲ್ಲು.
ಹಾಂ ಹಾಂ,
ಇವಾಗಂತೂ ಉಳ್ಳಿ ಹುಲ್ಲು ಹುಲ್ಲು ಹಾಕ್ತೀವಿ.
ಹುಳ್ಳಿ ಮತ್ತು ಹುಲ್ಲು ಎಲ್ಲ ನೀವೇ ಬೆಳ್ಕೊತೀರಲ್ಲ?
ಹಾಂ ಸರ್, ನಾವು ಬೆಳ್ಕತ್ತೀವಿ ಬೆಳ್ಕತ್ತೀವಿ ಸರ್.
ನೀವೇ ಬೆಳ್ಕೊತೀರ, ಕೊಳ್ಳುವಂಥದ್ದೇನಿಲ್ಲ.
ಸ್ವಲ್ಪ ಕೊಂಡು ಬರ್ತವೆ, ನಾವೇ ಸ್ವಲ್ಪ ಹೊಲ ಇರೋ ಎಲ್ಲ ಮಾಡ್ಕೋತೀವಿ.
ಹಾಂ, ಈಗ ನಾನು ನೋಡ್ತಾ ಇದ್ದೆ ಇಲ್ಲಿ ಹುಳ್ಳಿ ಎಲ್ಲ ಇಟ್ಟಿದ್ದೀರಾ.
ಹಾಂ, ಉಳ್ಳಿ. ಹಾಂ
ಹಾಂ, ಹುಳ್ಳಿ ಜಾಸ್ತಿ ಏನು ಕೊಡ್ತೀರಾ ನೀವು?
ಸರ್, ಹಸ್ಗಳು ಕೊಡ್ತೀವಿ ತಾಕತ್ತು ಬರಲಿ ಅಂತ.
ಅಂದರೆ ತಾಕತ್ತು ಬರಲಿ ಅಂತನಾ? ಅಂದರೆ ಈಗ ಕ ಇದು ದುಡಿಮೆ ಎತ್ತುಗಳಲ್ವಾ, ಅದಂಗಾಗಿ ತಾಕತ್ತು ಬರಲಿ ಅಂತ ಕೊಡ್ತೀರಾ?
ಅದು ಉಣ್ಮೆ ಹಸ್ಗಳು. ಹೌದು ಹೌದು sir.
Okay, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
Double nine zero one two six eight zero five eight.
ಹಾಂ, Okay. ಇವರೆಲ್ಲ ನಿಮ್ಮ ಸ್ನೇಹಿತರ? ನಿಮ್ಮೂರವ್ರ ನಿಮ್ಮೂರವ್ರೇನಾ?
ಎಲ್ಲ ನಮ್ಮ ಸ್ನೇಹಿತರೆ ಸರ್, ನಮ್ಮೂರವ್ರೆ.
ಓಕೆ ಸರ್, ಒಳ್ಳೇದಾಗಲಿ, thank you sir.
ಹಾಂ, thank you sir.
ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್, ರವಿ ಅಂತ ಸರ್.
ರವಿ ಅವರು ಎಲ್ಲಿಂದ ಬರ್ತಾ ಇರೋದು?
ಸರ್ ನಾವು ಕೊಳ್ಳೇಗಾಲದಿಂದ ಬಂದಿರೋ ಸರ್.
ಕೊಳ್ಳೇಗಾಲ ಪಕ್ಕ ಮೋಳೆ.
ಮೋಳೆ ಸರ್. ಹೌದು ಸರ್.
ಈ ಒಂದು ಜಾತ್ರೆಯಲ್ಲಿ ಇಷ್ಟೆಲ್ಲ ಏರ್ ನಿಮ್ಮದೇನಾ ಇವೆಲ್ಲ?
ಹೌದು ಸರ್, ಅವ ಅವೆರಡು ದೊಡ್ಡವು, ಮತ್ತು ಇದೊಂದು ಚಿಕ್ಕದು, ಮತ್ತು ಇವೆರಡು.
ಹಾಂ, ಇವೆಲ್ಲ ನಿಮ್ಮದೇನಾ?
ಹೌದು ಸರ್.
ಓಕೆ, ಇದಕ್ಕೆ ಇದು ಹಾಲಲ್ಲ, ಅಲ್ಲಾಗಿಲ್ಲ ಇನ್ನು?
ಸರ್ ಇನ್ನೂ ಅಲ್ಲಾಗಿಲ್ಲ ಸರ್ ಇವು.
ಏನು ರೇಟ್ ಹೇಳ್ತಾ ಇದ್ದೀರಾ ಸರ್ ಇದಕ್ಕೆ?
ಸರ್ ಇವು ನಲವತ್ತೈದು ಸರ್ ಇವು.
ನಲವತ್ತೈದು ಸಾವಿರ ಹೇಳ್ತಾ ಇದ್ದೀರಾ?
ಹೌದು ಸರ್.
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ?
ಸರ್ ಹೆಚ್ಚು ಕಮ್ಮಿ ಬಿಡ್ತೀವಿ ಸರ್.
ಬಂದರೆ ಹೆಚ್ಚು ಕಮ್ಮಿ ಬಿಡ್ತೀರಾ?
ಹಾಂ, ಹೆಚ್ಚು ಕಮ್ಮಿ ಬಿಡ್ತೀವಿ ಸರ್.
ಇದು ಒಂಟಿ ಅಲ್ವಾ?
ಸರ್ ಇದು ಒಂಟಿ ಸರ್ ಇದು.
ಒಂಟಿ, ಇದು ಅಲ್ಲಾಗಿಲ್ಲ.
ಸರ್ ಇದು ಇನ್ನೂ ಅಲ್ಲಾಗಿಲ್ಲ ಸರ್ ಇದು.
ಓಕೆ, ಇದಕ್ಕೇನು ರೇಟ್ ಹೇಳ್ತಾ ಇದ್ದೀರಾ?
ಸರ್ ಇದಕ್ಕೆ ನಲವತ್ತೈದು ಹೇಳ್ತಾ ಇದ್ದೀವಿ ಸರ್.
ನಲ್ವತ್ತೈದು ಹೇಳ್ತಾ ಇದ್ದೀರಾ?
ಹೌದು ಸರ್, ಹೆಚ್ಚು ಕಮ್ಮಿ ಮಾ ಏನೋ ಒಂದು ಮಾ ಬಿಡ್ತೀವಿ ಸರ್.
ಹೆಚ್ಚು ಕಮ್ಮಿ ಬಿಡ್ತೀರಾ? ಓಕೆ, ಬನ್ನಿ. ಇದು ದೊಡ್ಡೆತ್ತು
ಸರ್ ಇವು ಇವು ದೊಡ್ಡತ್ತು ಸರ್, ಈಗ ಕಡ್ಬಿದ್ದಾವೆ ಸರ್ ಇವು.
ಈಗ ಕಡೆ ಬಿದ್ದಿದೆಯಾ?
ಹೌದು ಸರ್, ಇವು ನಮಗೆ ಒಂದು ಎಪ್ಪತ್ತಾಗಿವೆ ಸರ್.
ನಿಮಗೆ ಒಂದು ಎಪ್ಪತ್ತಾಗಿತ್ತಾ?
ಒಂದು ಎಪ್ಪತ್ತಾಗಿವೆ ಸರ್ ಇವು.
ಹಾಂ,
ಇವಾಗ ಒಂದು ತೊಂಬತ್ತು ಹೇಳ್ತಾ ಇದ್ದೀವಿ ಸರ್.
ಒಂದು ತೊಂಬತ್ತು ಹೇಳ್ತಾ ಇದ್ದೀರಾ?
ಹೌದು ಸರ್, ಒಂದು ಹೆಚ್ಚು ಕಮ್ಮಿ ಮಾಡ್ತೀವಿ ಸರ್.
ಹೆಚ್ಚು ಕಮ್ಮಿ ಬಿಡ್ತೀರಾ? ಉಳುಮೆ ಕೆಲಸ ಎಲ್ಲ ಮಾಡ್ತಾಯಿದ್ದೀರಾ?
ಹಾಂ, ಎಲ್ಲ ಕೆಲಸ ಎಲ್ಲ ಮಾಡ್ತಾಯಿದೆ ಸರ್.
ಕೆಲಸ ಕೆಲಸದ ಎತ್ಕೊಳ್ಳೋ ಒಟ್ಟಿನಲ್ಲಿ.
ಹಾಂ, ಕೆಲಸ ಎತ್ತುಗಳು ಸರ್, ಕಬ್ಬಿನ ಎತ್ತುಗಳು ಸರ್.
ಇದು
ಇವು ಒಂದು ಇಪ್ಪತ್ತಾಗವೆ ಸರ್ ಇವು.
ಹಾಂ ಒಂದು ಇಪ್ಪತ್ತಾಗಿದೆ.
ಹಾಂ, ಒಂದು ಇಪ್ಪತ್ತಾಗಿವೆ.
ಇದು ಕಡೆ ಬಿದ್ದಿದೆಯಾ?
ಹಾಂ, ಇಲ್ಲ ಸರ್, ಇವು ಒಂದು ಸ್ವಲ್ಪ ಮೀರಿವೆ ಸರ್ ಇವು.
ಓಕೆ,
ಇವು ಹೆಚ್ಚು ಕಮ್ಮಿ ಆಯ್ತು.
ಬಂದರೆ ಬಿಡ್ತೀರಾ?
ಹಾಂ, ಬಂದರೆ ಆಯ್ತು ಸರ್.
ಒಟ್ಟಿನಲ್ಲಿ ಉಳುಮೆಗೆಲ್ಲ ಇವಾಗುತ್ತೆ.
ಹಾಂ ಸರ್, ಇವು ಗೇಮೇ ಎತ್ತು ಸರ್ ಇವು. ಕಬ್ಬು ದೊಡ್ಡ ದೊಡ್ಡ ಆರಂಭಗಳಿಗೆಲ್ಲ ನಡೀತಾವೆ ಸರ್ ಇವು.
ಹಾಂ, ದೊಡ್ಡ ದೊಡ್ಡ ಆರಾಮ್ಗಳಿಗೆ ಉಪಯೋಗಿಸ್ಕೋಬೋದು.
ಹೌದು ಸರ್.
ಅದು ಬೀಜದವ್ರೆ ನಿಮ್ಮದೇನಾ ಬೇರೆಯವ್ರದ್ದು?
ಸರ್ ಅದು ಬೇರೆಯವ್ರದ್ದು ಸರ್, ಅದು ಪಕ್ಕದಲ್ಲಿ ಅವರವರೆಲ್ಲ ಅವರವ್ರು ಸರ್ ಅವು.
ಬೇರೆಯವ್ರದ್ದು. ಹಾಂ ಹಾಂ, ಓಕೆ ಓಕೆ. ಇದು ಒಂದು ಇಪ್ಪತ್ತು ಹೇಳ್ತಾ ಇದ್ದೀರಾ?
ಹಾಂ, ಇವು ಒಂದು ಇಪ್ಪತ್ತು ಹೇಳ್ತಾ ಇದ್ದೀವಿ ಸರ್.
ಓಕೆ, ಏನೇನು ಮೇವು ಹಾಕ್ತಾಯಿದ್ದೀರಾ ಸರ್?
ಸರ್ ಇವಕ್ಕೆ ಮಾ ಇದು ಒಣಮೇವು, ಮತ್ತು ಇದು ಹುಳಿ ನುಚ್ಚು, ಬೂಸ, ಹಾಗೆ ಒಟ್ಟು ಇವೆಲ್ಲ ಕೊಡ್ತಾಯಿದ್ದೀವಿ ಸರ್.
ಹಾಂ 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 ಹಾಂ,
ಅಕ್ಕಿ ನುಚ್ಚು, ಗಂಜಿ ನುಚ್ಚು, ಗಂಜಿ ಇವೆಲ್ಲ ಇದು ಮಾಡ್ತೀವಿ.
ಇದೆಲ್ಲ ಕೊಟ್ಟು ಇದು ಮಾಡ್ತಾಯಿದ್ದಾರೆ. ಹಾಂ, ಒಟ್ಟಿನಲ್ಲಿ ಎಲ್ಲ ನಿಮ್ಮ ಹತ್ರ ಇರೋದೆಲ್ಲ ಉಳುಮೆ ಎತ್ತುಗಳೇ,
ಹಾಂ, ಎಲ್ಲ ಉಳುಮೆ ದೊಡ್ಡ ದೊಡ್ಡ ಆರಂಭದ ಎತ್ತುಗಳೇ ಸರ್ ಇವು.
ದೊಡ್ಡ ಆರಾಮದ ಎತ್ತುಗಳು.
ಹೌದು ಸರ್.
ನೀವೆಲ್ಲ ಗದ್ದೆ ಕೆಲಸ ಎಲ್ಲ ಚೆನ್ನಾಗಿ ಮಾಡಿಸ್ತೀರ.
ಹಾಂ, ಎಲ್ಲ ಗದ್ದೆ ಕೆಲಸ ಮತ್ತು ಕಬ್ಬು ಇವೆ ಸರ್ ನಮ್ಮ ನಮ್ಮದೆಲ್ಲ.
ಹಾಂ, ಓಕೆ, ತಮ್ಮ ನಂಬರ್ ಹೇಳ್ತೀರಾ?
ಸರ್ ನಮ್ಮ number eight two one seven three six double zero one zero sir.
Thank you sir.
Okay sir.
ನಮಸ್ಕಾರ, ಚಂದ್ರಶೇಖರ್ ಅಂತ, ಎಸ್ ದೊಡ್ಡಪುರ,
ತಮ್ಮ ಹೆಸರು? ಚಂದ್ರಶೇಖರ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ? ಎಸ್ ದೊಡ್ಡಪುರ ಎಲ್ಲಿ ಬರುತ್ತೆ?
ಟಿ ನರಸೀಪುರ ತಾಲೂಕು ಚಿರದಳ್ಳಿ ಹತ್ರ ಬರುತ್ತೆ, ಮೈಸೂರು ಜಿಲ್ಲೆ.
ಓಕೆ, ಮೈಸೂರು ಜಿಲ್ಲೆ. ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರುಗಳನ್ನ ಕರ್ಕೊಂಡು ಬಂದಿದ್ದೀರಾ?
ನಾವು ಎರಡು ಜೊತೆ ತಂದಿದ್ದೀವಿ.
ಇದು ನಿಮ್ಮದೇನಾ? ಇದು ಏನಲ್ಲಾಗಿದೆ ಇದಕ್ಕೆ?
ಹಾಂ, ಒಂದಲ್ಲಾಗಿದೆ, ಒಂದಲ್ಲಾಗಿಲ್ಲ.
ಇದಕ್ಕೆಲ್ಲಾಗಿದೆಯಾ?
ಹಾಂ, ಒಂದು ಹತ್ತು ಹೇಳ್ತಾ ಇದ್ವಿ.
ಏನು ರೇಟ್ ಹೇಳ್ತಾ ಇದ್ದೀರಾ? ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ?
ಒಂದು ಲಕ್ಷಕ್ಕೆ ಬಂದ್ರೆ ಬಿಟ್ಬಿಡ್ತೀವಿ.
ಒಂದು ಲಕ್ಷಕ್ಕೆ ಬಂದರೆ ಬಿಡ್ತೀರಾ? ಏನು ಉಳುಮೆ ಎಲ್ಲ ಸ್ಟಾರ್ಟ್ ಮಾಡಿದ್ದೀರಾ ಇಲ್ಲ ಗಾಡಿ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿದ್ದೀರಾ?
ಹಾಂ, ಇಲ್ಲ ಇಲ್ಲ ಇಲ್ಲ, ಎಲ್ಲ ಉಳುಮೆ ಗಿಳುಮೆ ಎಲ್ಲ ಹೊಡೆದ್ವಿ, ಎಲ್ಲ ಮಾಡ್ತೀವಿ.
ಎಲ್ಲ ಎಲ್ಲ ಮಾಡ್ತಾಯಿದ್ದೀರಾ. ಅದು ಒಂಟಿ ನಿಮ್ಮದೇನಾ?
ಅದು ಒಂಟಿ ನಮ್ಮದು.
ಒಂಟಿ ಏನಲ್ಲಾಗಿದೆ ಇದಕ್ಕೆ?
ಅದೆಲ್ಲ ಆಗಿಲ್ಲ ಇನ್ನು.
ಇನ್ನೂ ಅಲ್ಲಾಗಿಲ್ಲ. ಕೂಟ ಮಾಡ್ತೀರಾ ಇಲ್ಲ ಮಾರ್ಬಿಡ್ತೀರಾ?
ಇಲ್ಲ, ಮಾರ್ಬಿಡ್ತೀವಿ.
ಮಾರ್ಬಿಡ್ತೀರಾ? ಏನು ರೇಟ್ ಹೇಳ್ತೀರಾ ಅದಕ್ಕೆ?
ಅದಕ್ಕೆ ಐವತ್ತು ಸಾವಿರ ಹೇಳ್ತೇವೆ.
ಐವತ್ತು ಸಾವಿರ ಹೇಳ್ತಿದ್ರಾ? ಫೈನಲ್ ಅಂದರೆ?
ಫೈನಲ್ ಅಂದ್ರೆ ಒಂದು ನಲ್ವತ್ತೈದು.
ಓಕೆ, ನಲ್ವತ್ತೈದು ಬಂದರೆ ಬಿಡ್ತೀರಾ. ಇದು ಪಕ್ಕದ್ದು ನಿಮ್ಮದೇನಲ್ಲ ಬೇರೆಯವ್ರದ್ದಾ?
ಪಕ್ಕದಿಲ್ಲ, ಬೇರೆ.
ಬೇರೆಯವ್ರದ್ದಾ? ಓಕೆ, ತಮ್ಮ ನಂಬರ್ ಹೇಳ್ತೀರಾ?
ಹಾಂ, ಒಂಬತ್ತು ಐದು ಒಂಬತ್ತು ಒಂದು ಏಳು ಮೂರು ನಾಲ್ಕು ಎರಡು ಒಂಬತ್ತು ಐದು.
ಹೇಳಿ. Thank you sir. ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ಕಾರ, ಚೇತನ್ ಕುಮಾರ್ ಅಂತ ಸರ್, ಕೊಡಗಳ್ಳಿಯಿಂದ ಸರ್.
ಚೇತನ್ ಅವರು ಎಲ್ಲಿಂದ ಬರ್ತಾಯಿದ್ದೀರಾ? ಎಲ್ಲಿ ಬರುತ್ತೆ ಸರ್ ಅದು?
ಇಲ್ಲೇ ಪಕ್ಕ ಮೂರು ಕಿಲೋಮೀಟ್ರು ಮೂರು ಕಿಲೋಮೀಟ್ರು ಇಲ್ಲ ಸರ್, ಮಳವಳ್ಳಿ ತಾಲೂಕು, ಮಂಡ್ಯ ಡಿಸ್ಟಿಕ್, ಬಿಜಿಪುರದ ಹೋಬಳಿ.
ಮೂರು ಕಿಲೋಮೀಟ್ರು, ಟಿ ನರಸೀಪುರ ತಾಲೂಕಾ, ಬಿಜಿಪುರ ಹೋಬಳಿ.
ಹ್ಞೂ ಸರ್,
ಓಕೆ, ಈ ಒಂದು ಬೀಚ್ದವ್ರು ನಿಮ್ಮದೇನಾ?
ನಮ್ಮದೇ ಸರ್.
ಏನು ರೇಟ್ ಹೇಳ್ತಿದ್ದೀರಾ?
ಸರ್ ಎರಡೂವರೆ
ಎರಡೂವರೆ. ಏನಲ್ಲಾಗಿದೆ?
ಸರ್, ನಾಲ್ಕಲ್ಲು
ನಾಲ್ಕಲ್ಲು. ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ ಸರ್?
ಸರ್. ಸರ್ ನಾ ಎರಡು ಇಪ್ಪತ್ತು ಬಂದ್ರೆ ಬಿಡ್ತೀವಿ ಸರ್.
ಎರಡು ಇಪ್ಪತ್ತು ಬಂದರೆ ಬಿಡ್ತೀರಾ.
ಬಿಡ್ತೀವಿ.
ಈಗ ಮನೆಯಲ್ಲಿ ಎಲ್ಲ ಊರೆಲ್ಲ ಬಿಡಿಸ್ತಾ ಇದ್ದೀರಾ?
ಹ್ಞೂ ಸರ್.
ಏನು ರೇಟ್ ಚಾರ್ಜ್ ಮಾಡ್ತಿದ್ದೀರಾ?
ಸರ್ ಐನೂರು ರೂಪಾಯಿ ಸರ್ ಒಂದು ಸಿಕ್ ಕಾಸು ಐ ಮಾಡ್ತೇವೆ ಸರ್.
ಐನೂರು ರೂಪಾಯಿ ಚಾರ್ಜ್ ಮಾಡ್ತಿದ್ದೀರಾ. ಇದುವರೆಗೆ ಎಷ್ಟು ಊರಿಗಳು ಇದು ಮಾಡಿದ್ದಾರೆ?
ಸರ್ ಒಂದು ಮೂವತ್ತು ನಲ್ವತ್ತುವರೆ ಆಗೋದು ಸರ್.
ಆಗಿದೆಯಾ?
ಹಾಂ ಸರ್.
ಮನೆ ಹತ್ರ ಎಲ್ಲ ಬರ್ತಾ ಇರ್ತಾರೆ ಒಟ್ಟಿನ.
ಹಾಂ, ಎಲ್ಲ ಬರ್ತಾ ಇರ್ತಾರೆ ಸರ್.
ಓಕೆ, ಈಗ ಇಲ್ಲಿ ಮಾರಿಬಿಟ್ರೆ ಈಗ ನೀವು ಬೇರೆ ತೊಗೊಳ್ಳೋ ಪ್ಲ್ಯಾನ್ ಇದೆಯಾ ಇಲ್ಲ ಬೇರೆ ಯಾವುದಾದ್ರೂ ಇದೆಯಾ ಮನೇಲಿ ತಗೋಬೇಕಾ?
ಹ್ಞೂ, ತಗೋಬೇಕು ಸರ್, ತಗೋಬೇಕು ಸರ್.
ಓಕೆ, ತಮ್ಮ ನಂಬರ್ ಹೇಳ್ತೀರಾ?
ಹ್ಞೂ ಸರ್, ಹೊರ್ಕೊಳ್ಳಿ ಸರ್.
ಹೇಳಿ. ಹಾಂ,
ಅರವತ್ತ್ಮೂರು ಅರವತ್ತು ಎಂಬತ್ತು ಎಪ್ಪತ್ತ್ಮೂರು ಮೂವತ್ತೈದು.
ಓಕೆ, thank you sir. ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ಕಾರ ಸರ್, ನಮ್ಮ ಹೆಸರು ಶಿವು ಅಂತ ಸರ್.
ಶಿವರ್ ಎಲ್ಲಿಂದ ಬರ್ತಾ ಇರೋದು?
ಇಲ್ಲಿ ನರಸೀಪುರ ಪಕ್ಕ ತುಮ್ಲೆ.
ತುಮ್ಲೆ.
ಹಾಂ ಸರ್.
ಸರ್, ಈ ಒಂದು ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ನೀವು?
ಸರ್ ನಾವು ಸುಮಾರು ಒಂದು ಹತ್ತು ವರ್ಷದಿಂದ ಬರ್ತೀವಿ
ಹತ್ತು ವರ್ಷದಿಂದ. ಅಂದರೆ ಚಿಕ್ಕ ಹುಡುಗನಿಂದ ಬರ್ತಾಯಿದ್ದೀರಾ. ನಿಮ್ಮ ಮನೆಯಲ್ಲಿ ಯಾರ್ಯಾರು ಸಾಕ್ತಾ ಇದ್ರು ಸರ್ ಒಂದು ಈ ಎತ್ತುಗಳನ್ನ?
ಸರ್. ನಮ್ಮ ತಾತನ ಕಾಲದಿಂದ ಸಾಕ್ತೀವಿ
ನಿಮ್ಮ ತಾತನ ಕಾಲದಿಂದನೂ ಈ ಒಂದು ಪರಂಪರೆ ಬಂದಿದೆ. ಈಗ ಈ ಒಂದು ಜಾತ್ರೆಯಲ್ಲಿ ನಿಮಗೆ ಎಲ್ಲ ಫೆಸಿಲಿಟೀಸ್ ಇದೆಯಾ?
ಹ್ಞೂ ಸರ್.
ನೀರು ನೆರಳು ಎಲ್ಲ ಖುಷಿಯಾಗಿದೆಯಾ?
ಸರ್ ಎಲ್ಲ ಇದೆ, ಖುಷಿ ಆಯ್ತಿದೆ ಸರ್.
ಈಗ ಈ ಒಂದು ಜಾತ್ರೆಗೆ ನಿಮ್ಮ ಒಂದು ಊರಿಂದ ಎಷ್ಟು ಜೊತೆ ಎತ್ತುಗಳು ಬಂದಿದೆ?
ಸರ್ ನಮ್ಮೂರಿಂದ ನಾಲ್ಕು ಜೊತೆ ಬಂದಿದೆ ಸರ್.
ನಾಲ್ಕು ಜೊತೆ. ಈ ಕಡೆ ಇರೋದೆಲ್ಲ ನಿಮ್ಮೂರ್ದೇನಾ?
ಹಾಂ, ನಮ್ಮೂರೇ.
ನಿಮ್ಮೂರ್ದೇನಾ?
ಹಾಂ, ನಮ್ಮೂರು ಸರ್.
ಈಗ ಇದು ನಿಮ್ಮದೇನಾ ಸ್ವಂತ?
ನಮ್ಮ ನಮ್ಮ ಅಣ್ಣವ್ರದು.
ನಿಮ್ಮ ಅಣ್ಣವ್ರದ್ದು ಅಂದರೆ ನಿಮ್ಮದೇ ತಾನೇ?
ಹಾಂ, ನಮ್ಮದೇ ನಮ್ಮದು ಸರ್.
ಏನಲ್ಲಾಗಿದೆ ಇದಕ್ಕೆ?
ಇದು ಹೊಸಬ ಇರ್ಬೇಕು
ಹೊಸಬಾಯ್. ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್. ಎರಡು ಮೂವತ್ತು
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ?
ಸರ್. ಎರಡು
ಎರಡು. ಗದ್ದೆ ಕೆಲಸ ಎಲ್ಲ ಚೆನ್ನಾಗಿ ಮಾಡಿಸ್ತಾ ಇದ್ದೀರಾ?
ಕಬ್ಬನ್ ಕೆಲಸ ಸಿಪಾಯಿ ಸರ್.
ಕಬ್ಬನ್ ಗಾಡಿ ಕಬ್ಬು ಕಬ್ಬನ್ ಗಾಡಿ ಎಳಿತೈತೆ.
ಕಬ್ಬನ್ ಗಾಡಿಗೂ ಸೋಕಿಗೂ ತಗೊಳ್ಳಿ ಸರ್, ಕಬ್ಬನ್ ಗಾಡಿಗೂ ತಗೊಳ್ಳಿ, ಎಲ್ಲಕ್ಕೂ ಸಾಯಿ ಸರ್.
ಹಾಂ ಹಾಂ, ಎಲ್ಲದಕ್ಕೂ ಸೈ, ಎಲ್ಲದಕ್ಕೂ ಸೈ. ಓಕೆ, ಏನೇನು ಮೇವು ಹಾಕ್ತಾಯಿದ್ದೀರಾ?
ಸರ್ ಇವಕ್ಕೆ ರವೆ ಬೂಸ, ಚಕ್ಕೆ ಬೂಸ, ಹಾಲು, ಮೊಟ್ಟೆ
ಹಾಂ, ಹಾಲು ಎಷ್ಟು ಲೀಟ್ರ್ ಹಾಕ್ತೀರಾ ಡೈಲಿ?
ಸರ್. ಹಾಲು ಎರಡು ಲೀಟ್ರ್ ಸರ್ ಒಂದಕ್ಕೆ,
ಎರಡು ಲೀಟ್ರು. ಮೊಟ್ಟೆ ಎರಡೆರಡು ಕೊಡ್ತೀರಾ?
ಮೊಟ್ಟೆ ಎರಡು ಎರಡು ಕೊಡ್ತೀವಿ ಸರ್ ಒಂದೊಂದು.
ಅಂದರೆ ಒಳ್ಳೆ ಚೆನ್ನಾಗಿ ದುಡಿಮೆ ಎಲ್ಲ ಮಾಡಿಸ್ತೀರಾ?
ಹ್ಞೂ ಸರ್ ಮಾಡಿ ಸರ್.
ಉಳ್ಳಿ ಎಲ್ಲ ಹಾಕ್ತಾಯಿದ್ದೀರಾ? ಉಳ್ಳಿ
ಉಳ್ಳಿ ಉಳ್ಳಿ ಕೊಡಲ್ಲ, ಮುಂಗಾರು ಹೊತ್ತು ಕೊಡ್ತೀವಿ ಸರ್.
ಮುಂಗಾರು ಕೊಡ್ತೀರಾ? ಓಕೆ, ತಮ್ಮ ನಂಬರ್ ಹೇಳ್ತೀರಾ?
ಸರ್ ಎಂಬತ್ನಾಲ್ಕು ಮೂವತ್ತೊಂದು ಮೂವತ್ತು ನಲವತ್ತ್ಮೂರು ತೊಂಬತ್ಮೂರು.
Thank you sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಸರ್. ಅಂಕಿತ್ ಕುಮಾರ್ ಸರ್, ತುಮ್ಲಾ,
ಅಂಕಿತ್. ಎಲ್ಲಿಂದ ಬರ್ತಾ ಇರೋದು? ತುಮ್ಲಾ. ನೀವು ಇದು ಟಿ ನರಸೀಪುರ ತಾಲೂಕು.
ಟಿ ನರಸೀಪುರ ತಾಲೂಕು.
ಎಲ್ಲ ನಿಮ್ಮೂರವ್ರದ್ದೇನಾ ಇದು?
ಎಲ್ಲ ನಮ್ಮೂರವ್ರದ್ದು ಸರ್,
ಅಂದರೆ ಈ ಗೊಂತೆ ಎಲ್ಲ ನಿಮ್ಮೂರವ್ರದ್ದೇನಾ?
ನಮ್ಮೂರವ್ರೆ ಸರ್.
ಈಗ ಸ್ನೇಹಿತರೆಲ್ಲ ಬಂದಿರ್ತೀರಲ್ಲ, ನಿಮ್ಗೆ ಏನು ಅನಿಸುತ್ತೆ?
ತುಂಬ ಖುಷಿ ಆಗುತ್ತೆ
ತುಂಬ ಖುಷಿ ಆಗುತ್ತೆ. ಇವ ಈ ಒಂದು ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾಯಿದ್ದೀರಾ?
ಸರ್. ನಮ್ಮ ಒಂದು ಎರಡು ವರ್ಷದಿಂದ ಬರ್ತಾಯಿದ್ದೀವಿ,
ಎರಡು ವರ್ಷದಿಂದ. ಅಂದರೆ ನೀವು ಚಿಕ್ಕ ವಯಸ್ಸಿಂದ ಏನಾದ್ರು ಬಂದಿರೋದು?
ಬಂದು ತಿರ್ಗಾಡಿದ್ದೀವಿ ಸರ್.
ಅಂದರೆ ಈಗ ಹಸುಗಳು ಕಟ್ತಾ ಇರೋದು, ಅಂದರೆ ಎತ್ತುಗಳು ಕಟ್ತಾ ಇರೋದು ಎರಡು ವರ್ಷದಿಂದ.
ಈ ಎರಡು ವರ್ಷದಿಂದ ಸರ್ ಜಾತ್ರೆಗೆ ಹಾಕೋಬರ್ತಿರೋದು ಸರ್.
ಓಕೆ, ಏನು ರೇಟ್ ಹೇಳ್ತಾ ಇದ್ದೀರಾ ಸರ್ ಇದಕ್ಕೆ?
ಇವು ಒಂದೂವರೆ ಹೇಳ್ತಿದ್ದೀವಿ ಸರ್.
ಏನಲ್ಲಾಗಿದೆ?
ಇದು ನಾಲ್ಕಲ್ಲು, ಇದು ಆರಲ್ಲು.
ನಾಲ್ಕಲ್ಲು ಆರಲ್ಲು, ಒಂದೂವರೆ ಹೇಳ್ತಾ ಇದ್ದಾರೆ.
ಒಂದು ಒಂದು ನಲ್ವತ್ತಕ್ಕೆ ಬಂದರೆ ಬಿಡ್ತೀವಿ.
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು? ಒಂದು ನಲ್ವತ್ತು. ಗಾಡಿ ಕೆಲ್ಸ ಕೆಲಸ ಎಲ್ಲ ಮಾಡಿಸ್ತಾ ಇದ್ದೀರಾ? ಎತ್ತಿನ ಗಾಡಿ, ಉಳುಮೆ, ಕಬ್ಬಿನ ಗಾಡಿ, ಕಬ್ಬೆಲ್ಲ ಹೊಡೆದಿದ್ದೀರಾ?
ಎತ್ತಿನ ಗಾಡಿ, ಉಳುಮೆ ಎಲ್ಲ ಮಾಡ್ತೇವೆ ಸರ್. ಕಬ್ಬಿನ ಗಾಡಿನ ಹೊಡಿತೀವಿ, ರೋಡ್ ಗಾಡಿನೆಲ್ಲ ಹೊಡಿತೀವಿ,
ಲೋಡ್ ಗಾಡಿ ಎಲ್ಲ ಹೊಡೆಸಿದ್ದೀರಾ? ಓಕೆ ಓಕೆ. ಈಗ ಈ ಒಂದು ಜಾತ್ರೆಯಲ್ಲಿ ಇದೇನಾದ್ರು ಕೊಟ್ಬಿಟ್ರೆ ಬೇರೆ ತಗೊಳ್ಳೋ ಪ್ಲ್ಯಾನ್ ಇದೆಯಾ?
ತಗೋತೀವಿ ಸರ್,
ತಗೋತೀರಾ? ತೊಗೊಂಡೆಲ್ಲ ಇದು ಮಾಡೋಣ ಅಂತ ಪ್ಲ್ಯಾನ್ ಇದೆ.
ಮಾಡ್ತೀವಿ ಸರ್. ಹಳ್ಳಿಕಾರು ಕೇಳ್ತಾರೆ ಸರ್.
ಈಗ ಸದ್ಯಕ್ಕೆ ಬಂದು ಕೇಳ್ತಾ ಇದ್ದಾರಾ? ಎಷ್ಟಿಗೆ ಅಂದರೆ ಈಗ ನಿಮಗೆ ರೇಟು ಗೀಡ್ತಾ ಇಲ್ವಾ?
ಈಗ ರೈಟು ಗೀಡ್ತಾರ ಸರ್.
ಹೌದು, ಹಂಗಾಗಿ ಸ್ವಲ್ಪ ಹೋಲ್ಡ್ ಮಾಡಿ ಇಟ್ಕೊಂಡಿದ್ದೀರಾ. ಓಕೆ, ತಮ್ಮ ನಂಬರ್ ಹೇಳ್ತೀರಾ?
ಸರ್ ಎಂಬತ್ತಾರು ಹದಿನೆಂಟು ಇಪ್ಪತ್ನಾಲ್ಕು ಐವತ್ತು ಹದಿನೆಂಟು.
ಹಾಂ, ಓಕೆ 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 okay sir, thank you. Sir ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಮಾದೇವ ಅಂತ ಸರ್.
ಮಾದೇವರು. ಎಲ್ಲಿಂದ ಬರ್ತಾ ಇರೋದು?
ತೊಂಬ್ಲ ಸರ್.
ತುಮ್ಲಾ. ನೀವು ಟಿ ನರಸೀಪುರ ತಾಲೂಕು.
ಹಾಂ ಹೌದು ಸರ್.
ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ ನೀವು?
ನಾಲ್ಕು ಜೊತೆ ತಗೊಂಡು ಸರ್.
ನಾಲ್ಕು ಜೊತೆ. ಇದು ನಿಮ್ಮದೇನಾ ಎಲ್ಲ?
ಎಲ್ಲ ನಮ್ಮದು ಸರ್, ನಮ್ಮೂರವ್ರದ್ದು.
ಅಂದರೆ ನಿಮ್ಮೂರವ್ರದ್ದು. ಇದು ನಿಮ್ಮದೇನಾ ಸ್ವಂತ? ಏನ ಇದು ಪಕ್ಕದ ನಿಮ್ಮದೇನಾ?
ಹಾಂ, ನಮ್ಮದು ಸರ್, ಮ ಪಕ್ಕದ್ದು. ಹಾಂ,
ಏನಲ್ಲಾಗಿದೆ ಸರ್ ಇದಕ್ಕೆ?
ಇದು ಅದು ಅಲ್ಲುಟೋ ಸರ್. ಹಾಂ ಹಾಂ, ಎಂಟಲ್ಲು.
ಅಲ್ಲುಟ್ಟಿದೆಯಾ? ಎಂಟಲ್ಲು. ಏನು ರೇಟ್ ಹೇಳ್ತಾ ಇದ್ದೀರಾ?
ಅದು ಒಂದು ಐವತ್ತು ಹೇಳ್ತೇನೆ.
ಒಂದು ಐವತ್ತು. ಫೈನಲ್ ಅಂದರೆ
ಫೈನಲ್ ಮೂವತ್ತಕ್ಕೆ ಬಂದರೆ ಬಿಡ್ತೀನಿ ಸರ್.
ಒಂದು ಮೂವತ್ತಕ್ಕೆ. ಗಾಡಿ ಕೆಲಸ ಎಲ್ಲ ಮಾಡಿಸ್ತಿದ್ದೀರಾ?
ಹಾಂ, ಎಲ್ಲ ಮಾಡಿ.
ಎಲ್ಲ ಲೋಡ್ ಕೆಲಸ ಎಲ್ಲ ಮಾಡಿಸಿದ್ದೀರಾ?
ಹಾಂ, ಇದು ನಮ್ಮದೇ ಸರ್.
ಇದು ಯಾರ್ದು? ಇದು ನಿಮ್ಮದೇನಾ? ಏನಲ್ಲಾಗಿದೆ ಇದಕ್ಕೆ?
ಎರಡಲ್ಲು ಸರ್.
ಎರಡಲ್ಲ. ಏನು ರೇಟ್ ಹೇಳ್ತಾ ಇದ್ದೀರಾ?
ಇದು ಒಂದು ಇಪ್ಪತ್ತೆರಡು.
ಒಂದು ಇಪ್ಪತ್ತಾ? ಫೈನಲ್ಲು ಒಂದಕ್ಕೆ ಬಂದರೆ ಬಿಡ್ತೀರಾ?
ಫೈನಲ್ ಒಂದಕ್ಕೆ ಬಂದರೆ ಬಿಡಿ.
ಓಕೆ. ಇದು ಬಿಟ್ಟರೆ ಇಷ್ಟೇ ನಿಮ್ಮದು? ನಿಮ್ದು ಇಷ್ಟೇ.
ಹಾಂ, ನಮ್ಮದು ಸರ್.
ನೀವು ಇದೆಲ್ಲ ನಿಮ್ಮೂರವ್ರದ್ದು.
ಹಾಂ, ನಮ್ಮೂರವ್ರದ್ದು.
ಓಕೆ, ನೀವೆಲ್ಲ ಈಗ ಗಾಡಿ ಕೆಲಸ ಎಲ್ಲ ಮಾಡ್ತಾಯಿದ್ದೀರಾ. ಈಗ ಇದು ಬಿಟ್ಟರೆ ಅಕಸ್ಮಾತ್ ಇದು ಬಂದು ತಗೋ ಹೋಗ್ಬಿಟ್ರೆ ನೀವೇನಾದ್ರು ತಗೊಳ್ಳೋ ಪ್ಲ್ಯಾನ್ ಇದೆಯಾ ಇಲ್ಲಿ?
ಹಾಂ, ಮಾಡ್ತೇವೆ. ಹಾಂ, ತಗೋತೀವಿ ಸರ್, ತಗೋತೀವಿ.
ತಗೋತೀರಾ? ಈ ಜಾತ್ರೆ ಬಿಟ್ಟರೆ ನೀವು ಬೇರೆ ಜಾತ್ರೆಗೆ ಎಲ್ಲಿ ಹೋಗ್ತೀರಾ ತಗೊಳಕ್ಕೆ?
ನಮ್ಮಲ್ಲೇ ಸಾತ್ನೂರಲ್ಲಿ ಜಾತ್ರೆ ಆಯ್ತು ಸರ್. ಈಗ ನರಸಿಂಹಸ್ವಾಮಿ ದೇವಸ್ಥಾನ ಅಂತ ಮಂಡ್ಯದಿಂದ ಆಚೆ ಅಲ್ಲಿ ಅಲ್ಲಿ ಹೋಯ್ತೀವಿ ಸರ್.
ಸಾತ್ನೂರು ಅಂದರೆ ಯಾವ ಕಡೆ? ಹಾಂ, ಮಂಡ್ಯದಿಂದ. ಅಲ್ಲಿ ಹೋಗ್ತೀರಾ ತಗೊಳಕ್ಕೆ? ಅಲ್ಲಿಗೆ ಹೋಗ್ತೀರಾ? ಓಕೆ, ಒಳ್ಳೇದಾಗಲಿ.
ಸರಿ ಸರ್.
ತಮ್ಮ ನಂಬರ್ ಹೇಳ್ತೀರಾ?
ಹಾಂ, ಹೇಳ್ತೀವಿ ಸರ್. ಡಬಲ್ ಒಂಬತ್ತು ಸೊನ್ನೆ ಎರಡು ಸೊನ್ನೆ ನಾಲ್ಕು ಇಪ್ಪತ್ತೇಳು ಮೂವತ್ತಾರು.
Thank you.
ಸರಿ.
ಇವತ್ತಿನಿಂದ ಕಣ್ರಿ.
ಇವತ್ತಿಂದ ಆದರೆ ನಾಳೆ ನಾಳೆದು ಹೋಯ್ತೀವಿ ನಾವು ಅಲ್ಲಿಗ. ನಾವಂದ್ರೆ ಎತ್ತು ಕೊಟ್ಬಿಟ್ಟು ಅಲ್ಲಿಗೆ ಹೋಯ್ತೀವಿ. ಎತ್ತ ಆದ್ರೆ ಕೊಂಡಿಲ್ಲ ಅಂದ್ರೆ ಹೋಗಲ್ಲ.
ಹೌದಾ?